ಇಂದು ನೆಲಮಂಗಲ ಪಟ್ಟಣದ ಪರಿವೀಕ್ಷಣಾ ಮಂದಿರದಿಂದ ತಾಲೂಕು ಪಂಚಾಯಿತಿವರೆಗೆ ಜೆಡಿಎಸ್ ಮತ್ತು ಬಿಜೆಪಿ ಕಾರ್ಯಕರ್ತರುಗಳಿಂದ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಪ್ರತಿಭಟನೆಯನ್ನು ತಡೆಯಲು ಪೊಲೀಸರು ಹಾಕಿದ್ದ ಬ್ಯಾರಿಕೇಡ್ಗಳನ್ನು ತಳ್ಳಿಕೊಂಡು ತಾಲೂಕು ಪಂಚಾಯಿತಿಯ ಆವರಣದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿದರು. ಕಾರಣ, ಗ್ರಾಮ ಪಂಚಾಯಿತಿಗಳಲ್ಲಿ ನಡೆಯುತ್ತಿರುವ ಅವ್ಯವಹಾರ ಹಾಗೂ ಕೆಲವು ಪಿಡಿಒಗಳ ದುರ್ನಡತೆ, ವರ್ಗಾವಣೆ, ಕಾಂಗ್ರೆಸ್ ಶಾಸಕ ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರುಗಳ ದಬ್ಬಾಳಿಕೆ ವಿರುದ್ಧ ಜೆಡಿಎಸ್ ಹಾಗೂ ಬಿಜೆಪಿ ನಾಯಕರು ತಮ್ಮ ಆಕ್ರೋಶವನ್ನು ಈ ರೀತಿ ವ್ಯಕ್ತಪಡಿಸಿದ್ದಾರೆ.
ಅಂತ ಕಾಲ ಬಂದೈತೆ. ದಯವಿಟ್ಟು ಮೊನ್ನೆ ಮೈನಹಳ್ಳಿ ಒಳಗೆ ಹೇಳ್ತಾರೆ, ಏ ಕಾಂಗ್ರೆಸ್ನ ಕಾಂಗ್ರೆಸ್ ಗ್ರಾಮ ಪಂಚಾಯತಿ ಗೆದ್ದಿಬೇಕು, ಎಮ್ ಎಲ್ ಎ ಈಸಿಯಾಗಿ ಗೆಲ್ತೀನಿ ನಾನು ಜನರಲ್ ಆಗ್ಬಿಟ್ರೆ. ಅದನ್ನ ಬಿಟ್ಬಿಟ್ಟು ಇವ್ರು ಗ್ರಾಮ ಪಂಚಾಯತಿ ಒಳಗೆ ನಾವು ಗೆದ್ದು ಹರ್ಕೊಂಡು ಅಲ್ಲಿ ಮೂರ್ ಮೂರ್ ಸರಿ ಗೆದ್ದಿದೀವಿ. ವೇದಿಕೆ ಮೇಲೆ ಅಣ್ಣ ಎಲ್ಲ ಕಾಂಗ್ರೆಸ್ ಲೀಡರ್ ಕುಂಡಿರ್ತವ್ರೆ. ಏನ್ರಿ ಸ್ವಾಮಿ ಹಿಂಗೆ ಅಂದ್ರೆ ನಮ್ಮ ಮೆಂಬರ್ಗಳೆಲ್ಲ ಹಿಂದ್ಕೋಗ್ಬಿಟ್ಟವ್ರೆ. ಅದು ನ್ಯಾಯನ? ಎಲ್ಲಾ ಜಾತಿಯವ್ರವ್ರು ಸ್ವಾಮಿ, S C S T B C M A ಎಲ್ಲ ಎಲ್ಲ ಒಬ್ರಿಗೂ ಬಿಡಲ್ಲ. ಇನ್ನು ಜಿಲ್ಲಾ ಪಂಚಾಯತಿ ಎಲ್ಲದೆ ನಿಮ್ ತಾಕತ್ತಿದ್ರೆ ಜಿಲ್ಲಾ ಪಂಚಾಯತಿ ಗೆಲ್ರಿ ನೋಡೋಣ. ನಾವ್ ಎರಡು ಒಂದಾಗಿ ನಾವು ನಾನೇ ಕ್ಯಾಂಡಿಡೇಟ್ ಅನ್ನೋದ್ರ ನಾವು ಕೆಲಸ ಮಾಡಿ ತೋರಿಸಿದ್ವಿ. ಈ ಕ್ಯಾಂಡವರು ಹದಿನೈದು ವರ್ಷದ ಹಿಂದೆ ನಾವು ಎಂ ಎಲ್ ಸಿ ಎಲೆಕ್ಷನ್ ಮಾಡಿದಂತ ಅನುಭವ ಇವ್ರ ಕೈ ಕೆಳಗೆ ನಮ್ದು ಅನುಭವ ಇದೆ. ಎಂ ಎಲ್ ಎರ್ಗೂ ಏನ ಮಾತು ಮುಂಚೆ ಏಯ್ ಬಿಡ್ರಿ, ಆ ಕಾಂಗ್ರೆಸ್ ಮೆಂಬರ್ ಮುಂದೆ ಕರೀತಾರೆ. ಉಪ
ಏನಿಲ್ಲ, ಸುಮಾರು ಮೂರ್ನಾಲ್ಕು ದಿನಗಳ ಹಿಂದೆ ವನೇಳಿ ಗ್ರಾಮ ಪಂಚಾಯತಿ ಪಿ ಡಿ ಒನ ಡೆಪ್ಯುಟೇಷನ್ ಮಾಡೋರೆ ಅಂತೇಳಿ ಎಲ್ಲ ಗುಸಗುಸ ಅಂತ ಮಾಹಿತಿ ಇತ್ತು. ಅಲ್ಲಿ ಪ್ರತಿಭಟನೆಯನ್ನು ಕೂಡ ಮಾಡೋರು. ನಾನು ಕೂಡ ಅಲ್ಲಿ ಹೋದೆ. ಅಲ್ಲಿ ಹೋದಾಗ ಈ ತಾಲೂಕಲ್ಲಿ ಸುಮಾರು ಜನ ಪಿ ಡಿ ಒಗಳು ನಮಗೆ ಫೋನ್ ಮಾಡಿ ಮಾಹಿತಿ ಕೊಟ್ಟರು. ಸಾರ್, ನೀವು ಬರೀ ವನೇಳಿ ಗ್ರಾಮ ಪಂಚಾಯತಿ ಪಿ ಡಿ ಒಗಳು ವಿಚಾರ ಹೇಳಲಿಕ್ಕೆ ಹೋಗ್ತಾ ಇದ್ದೀರಿ, ಬಟ್ ಇದು ವನೇಳಿ ಪಿ ಡಿ ಒ ಪಂಚಾಯತಿ ವಿಚಾರ ಅಲ್ಲ, ಇರ್ತಕ್ಕಂಥ ಒಂದು ಇಪ್ಪತ್ತಾರು ಇಪ್ಪತ್ತೇಳು ಗ್ರಾಮ ಪಂಚಾಯತಿಯಲ್ಲೂ ಕೂಡ ಈ ಥರ. ಒಂದು ನಿಮಿಷ ಒಂದು ನಿಮಿಷ ನಮ್ಮಲ್ಲಿ ನಮ್ಮ ಪಂಚಾಯತಿಗಳಲ್ಲಿ ಎಲ್ಲ ಕಡೆನೂ ಕೂಡ ಈ ಥರ ದುಂಡಾವರ್ತಿ ನಡೀತಾ ಇದೆ. ಇದು ಇ ಒ ಮತ್ತು ಸಿ ಎಸ್ ಇಬ್ಬರು ಕೂಡ ಸೇರಿ ಅವರು ಎಲ್ಲಿ ಗ್ರಾಮ ಪಂಚಾಯತಿ ಚೆನ್ನಾಗಿ ಕೆಲಸ ನಡೀತದೆ, ಎಲ್ಲಿ ಒಳ್ಳೆ ವರಮಾನ ಆದಾಯ ಐತೆ ಆ ಜಾಗಕ್ಕೆ ಅವ್ರು ಹಾಕ್ಸೋದು, ಅಲ್ಲಿ ಅವ್ರನ್ನ ಡೆಪ್ಯುಟೇಷನ್ ಮಾಡಿ ಅಲ್ಲಿ ಹಾಕೋದು, ಅಲ್ಲಾದ್ಮೇಲೆ ಅವ್ರ ಕೆಲಸ ಮುಗಿದ್ಮೇಲೆ ಪಿ ಡಿ ಅವ್ರನ್ನ ಬೇರೆ ಕಡೆ ಮಾಡೋಂಥ ದೊಡ್ಡ ದಂಧೆ, ದೊಡ್ಡ ಭ್ರಷ್ಟಾಚಾರ ನಡೀತಾ ತಾಲೂಕಲ್ಲಿ ಅಂತಕ್ಕಂಥ ಮಾಹಿತಿ ಕೊಟ್ಟರು. ಅದರ ವಿರುದ್ಧವಾಗಿ ಇವತ್ತು ನಾವು ಸಿ ಎಸ್ ಮತ್ತು ಇ ಒ ಮತ್ತು ಈ ಆಡಳಿತ ಮಾಡ್ತಾ ಇರ್ತಕ್ಕಂಥ ಸರ್ಕಾರದ ಕಾಂಗ್ರೆಸ್ ಸರ್ಕಾರದ ಶಾಸಕರ ವಿರುದ್ಧನೂ ಕೂಡ ಪ್ರತಿಭಟನೆ ಮಾಡಬೇಕು ಅಂತ ತೀರ್ಮಾನ ಮಾಡಿ ಪ್ರತಿಭಟನೆ ಮಾಡಿದ್ದೀವಿ. ಎಲ್ಲರೂ ಕೂಡ ಬಂದವರು. ನಾನು ಕೇಳೋದಿಷ್ಟೇ ನೋಡಿ, ಆ ಹೊರೆ ಇದರಲ್ಲಿ ಕ್ಯಾಮಂಡಲ ರೇಖಾನ ಪಿ ಡಿ ಆಯಮ್ಮನ ಮೇಲೆ ಒಂದಲ್ಲ ಎರಡಲ್ಲ ಬ್ರಹ್ಮಾಂಡದ ಬ್ರಹ್ಮಾಂಡದ ಭ್ರಷ್ಟಾಚಾರ ಆರೋಪಗಳು. ಆ ಯಮ್ಮ ರೋಡ್ನ ರೋಡ್ನ ಲೇ ಲೇಔಟ್ ಹೊಡಿತಾರೆ, ಲೇಔಟ್ ರೋಡ್ಗಳನ್ನ ಖಾತೆ ಮಾಡಿಕೊಟ್ಟವ್ರೆ ಅಂತೇಳಿ ವದಂತಿ ಇರ್ತಕ್ಕಂಥದ್ದು ಕೂಡ ಸತ್ಯ. ಇವಾಗೂ ಕೂಡ ಕಂಪ್ಲೇಂಟ್ ಮಾಡವ್ರೆ, ಸಿ ಎಸ್ ಕಂಪ್ಲೇಂಟ್ ಮಾಡಿ ಏನು ಕೂಡ ಕ್ರಮ ತಗೊಂತ ಇಲ್ಲ.
ನೆಲಮಂಗಲ ಸುದ್ದಿಗಾಗಿ ಲಕ್ಷ್ಮಣ್ ಮಂಡಿಗೆರೆ.